ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಸತ್ಯೇಷ್ಟಾರ್ಯ ಸರಿನ್ನಾದಾದುದ್ಭೂತೋದ್ಭುತದರ್ಶನಃ ನಾಶಯೇತ್ ಹೃದಯದ್ವಾಂತಂ ಸತ್ಪರಾಕ್ರಮ ಕೌಸ್ತುಭಃ. ಈ ದಿವಸ ಯತಿವರೇಣ್ಯರಾದಂತಹ ಸತ್ಯಪರಾಕ್ರಮ ತೀರ್ಥ ಶ್ರೀಪಾದಂಗಳವರ ಆರಾಧನಾ ಮಹೋತ್ಸವ. ಶ್ರೀಪಾದಂಗಳವರು ಪೂರ್ವಾಶ್ರಮದಲ್ಲಿ ವಾಯಿ ಶ್ರೀನಿವಾಸಾಚಾರ್ಯ ಎಂಬುದ ಎಂಬಂಥವರು ಪ್ರಸಿದ್ಧವಾಗಿರ್ತಕ್ಕಂತಹ ವಾಯಿಕರ್ ಮನೆತನಕ್ಕೆ ಸೇರಿರ್ತಕ್ಕಂಥ ಮಹಾವಿದ್ವಾಂಸರು. ಅವರಿಗೆ ಪರಮ ಪೂಜ್ಯರಾದಂತಹ ಸತ್ಯೇಷ್ಟ ತೀರ್ಥ ಶ್ರೀಪಾದಂಗಳವರು ಆಶ್ರಮವನ್ನು ಕೊಟ್ಟು ಸತ್ಯಪರಾಕ್ರಮ ತೀರ್ಥರು ಎಂಬುದಾಗಿ ವೇದಾಂತ ಸಾಮ್ರಾಜ್ಯದಲ್ಲಿ ಅಭಿಷಿಕ್ತರನ್ನಾಗಿ ಮಾಡ್ತಾರೆ ಉತ್ತರಾದಿ ಮಠಕ್ಕೆ. ಅದ್ಭುತವಾಗಿರತಕ್ಕಂತಹ ವೇದಾಂತ ಸಾಮ್ರಾಜ್ಯವನ್ನು ಆಳಿದಂತಹ ಮಹನೀಯರು. ಇವರ ವೃಂದಾವನ ಕೃಷ್ಣಾ ತೀರದ ಚಿತ್ತಾಪುರದಲ್ಲಿ ಇರ್ತದೆ. ಮಾಧ್ವ ವಾಂಗ್ಮಯಕ್ಕೆ ಅನೇಕ ಕೊಡುಗೆಗಳನ್ನು ಕೊಟ್ಟಿರ್ತಾರೆ. ವಿಶೇಷವಾಗಿ ಪ್ರಮೇಯಮಾಲ ಎಂಬತಕ್ಕಂತಹ ಗ್ರಂಥ ಇವರದ್ದು ಮೇರುಕೃತಿಯಾಗಿದೆ. ತಮ್ಮ ಗುರುಗಳಾದಂತಹ ಸತ್ಯೇಷ್ಟ ತೀರ್ಥ ಶ್ರೀಪಾದಂಗಳವರನ್ನು ಅವರ ಮಹಿಮೆಯನ್ನು ವರ್ಣಿಸ್ತಕ್ಕಂತಹ ಸ್ತೋತ್ರವನ್ನು ಮಾಡಿಕೊಟ್ಟಿದ್ದಾರೆ. ಅನೇಕ ಕಡೆ ಮಧ್ವ ಸಿದ್ಧಾಂತವನ್ನು ಪ್ರಚಾರ ಮಾಡ್ತಕ್ಕಂತಹ ಮಾಧ್ವ ಸಭೆಗಳನ್ನು, ವಾಕ್ಯಾರ್ಥ ಸಭೆಗಳನ್ನು ನಡೆಸ್ತಾ ಇದ್ರು ಇವರು, ವಿದ್ವತ್ ಸಭೆಗಳನ್ನು ನಡೆಸ್ತಾ ಇದ್ರು ಅನ್ನೋದು ಇವರ ಚರಿತ್ರೆಯಲ್ಲಿ ಗೊತ್ತಾಗ್ತದೆ. ವಿಶೇಷವಾಗಿ ಧಾರವಾಡ, ಪೂನಾ ಮತ್ತು ಬಾಗಲಕೋಟೆ ಇಂಥ ಕಡೆಯಲ್ಲಿ ಮಾಡಿರ್ತಕ್ಕಂಥದ್ದು ದಾಖಲೆಯಲ್ಲಿದೆ. ಮತ್ತು ತಮ್ಮ ಅಮೋಘವಾದಂತಹ ಸ ವೇದಾಂತ ಸಾಮ್ರಾಜ್ಯದ ಪರಿಪಾಲನೆ ಆದ ನಂತರ ಪೂಜ್ಯರಾದಂತಹ ಸತ್ಯವೀರ ತೀರ್ಥ ಶ್ರೀಪಾದಂಗಳವರಿಗೆ ಆಶ್ರಮವನ್ನು ಕೊಡ್ತಾರೆ. ಇಂತಹ ಸತ್ಯಪರಾಕ್ರಮ ತೀರ್ಥರು. ಅವರನ್ನು ನೆನೆಸ್ಕೊಂಡಂಥ ದಿನವೇ ಮಹಾಸುದಿನ. ಈ ದಿವಸ ವಿಶೇಷವಾಗಿ ಅವರ ಆರಾಧನೆ ಇರೋದರಿಂದ ಎಲ್ಲರಿಗೂ ಕೂಡ ಸತ್ಯಪರಾಕ್ರಮ ತೀರ್ಥರ ಅನುಗ್ರಹ ಆಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೇನೆ. ಶ್ರೀಕೃಷ್ಣ ಅರ್ಪಣ ಮಸ್ತು.